ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ರು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು. ಈ ಲೋಕದ ಬದುಕನ್ನ ಬಸವಾದಿ ಶಿವಶರಣರು ನಿರಾಕರಣೆ ಮಾಡಲಿಲ್ಲ, ದೇವಲೋಕದ ಆಮಿಷವನ್ನು ಜನರಿಗೆ ತೋರಿಸಲಿಲ್ಲ. ಆದರೆ ವೈದಿಕ ಪರಂಪರೆಯವರು ದೇವಲೋಕದ ಆಮಿಷವನ್ನು ತೋರಿಸಿ ಜನರನ್ನ ಶೋಷಣೆಗೆ ಗುರುಪಡಿಸ್ತಾ ಇದ್ರು ಅನ್ನೋದನ್ನ ಬಸವಾದಿ ಶಿವಶರಣರು ಕಣ್ಣಾರೆ ಕಂಡು ಅದನ್ನ ವಿರೋಧಿಸುವಂತಹ ಕೆಲಸ ಮಾಡಿದರು ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ವಚನ ದರ್ಶನದಲ್ಲಿರುವಂತಹ ಇಂಥ ಎಲ್ಲ ದೋಷಗಳನ್ನ ಜನರಿಗೆ ಪರಿಚಯಿಸುವಂತ ಕೆಲಸ ಮಾಡೋದಕ್ಕಾಗಿಯೇ ಈ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಅನ್ನುವಂಥ ಒಂದು ಕೃತಿ ಇಲ್ಲಿ ಲೋಕಾರ್ಪಣೆಗೊಂಡಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಅನಿಷ್ಟಗಳನ್ನ ಪೋಷಿಸುವಂತ ಕೆಲಸ ಮಾಡಿದ ಬಸವಾದಿ ಶಿಷ್ಯರು ಇಂಥವು ಯಾವ ಮೂರ್ತಿ ಪೂಜೆಯನ್ನು ಖಂಡಿಸಲಿಲ್ಲ. ಅದನ್ನು ಆ ಹಿನ್ನೆಲೆಯೊಳಗೆ ನೋಡಬಾರ್ದು, ಮಾರ್ಕ್ಸ್ವಾದದ ಹಿನ್ನೆಲೆಯಲ್ಲಿ ನೋಡಬಾರ್ದು, ಸಮಾಜವಾದದ ಹಿನ್ನೆಲೆಯಲ್ಲಿ ನೋಡಬಾರ್ದು. ಇದರ ಅರ್ಥ ನೀವು ಮೊದಲಂಗೆ ಶೋಷಣೆಗೆ ಒಳಪಡಬೇಕು ಅನ್ನುವಂಥ ಒಂದು ಆಸೆ ಅದರಲ್ಲಿದೆ. ಆ ಒಂದು ಹಿನ್ನೆಲೆಯಲ್ಲಿ ಬಸವಾದಿ ಶಿವಶರಣರು ಸಾಮಾಜಿಕ ಅನಿಷ್ಟಗಳನ್ನ ದೂರ ಮಾಡುವಂಥ ಒಂದು ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದರು. ಮೂರ್ತಿ ಪೂಜೆ ಮಾಡಬಾರದು, ಅದು ಶೋಷಣೆಗೆ ಕಾರಣ ಆಗ್ತದೆ. ಇಷ್ಟಲಿಂಗ ಪೂಜೆಯನ್ನು ನಾವು ಮಾಡಬೇಕು ಅಂತ ಒಂದು ವಿಚಾರಗಳನ್ನು ಹೇಳಿರೋದನ್ನು ಅವರು ಒಪ್ಪಿಕೊಳ್ಳೋದಿಲ್ಲ. ಅದರ ಜೊತೆಗೆ ಅಂಧಶ್ರದ್ಧೆ, ಮೂಢ ನಂಬಿಕೆಗಳನ್ನ ನಾವು ಇದರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಕೋಟ್ಯಾಂತರ ಜನ ಪ್ರಯಾಗದಲ್ಲಿ ಹೋಗಿ ಗಂಗೆಯಲ್ಲಿ ಮುಳುಗಿ ಬಂದರು. ಗಂಗೆಯಲ್ಲಿ ಮುಳುಗಿದ ಮಾತ್ರಕ್ಕೆ ನಮಗೆಲ್ಲ ಸಾಧ್ಯ ಆಗೋದಿದ್ರೆ ಮತ್ತೆ ಅಲ್ಲೇ ಗಂಗಾ ನದಿಯೊಳಗೆ ಮೀನ ಮೊಸಳಿ ಬೇಕಾದಷ್ಟು ಅದಾವಲ್ಲ, ಅವಕ್ಕೂ ಮೋಕ್ಷ ಸಿಗಬೇಕಾಗಿತ್ತು ಅನ್ನುವಂಥ ಒಂದು ವಿಚಾರವನ್ನ ನಮ್ಮ ಶರಣರು ಅನೇಕ ವಚನಗಳಲ್ಲಿ ಹೇಳಿರೋದನ್ನ ನಾವೆಲ್ಲ ನೋಡ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಸಾಮಾಜಿಕ ಅನಿಷ್ಟಗಳನ್ನ ಬಸವಾದಿ ಶಿವಶರಣರು ದೂರ ಮಾಡುವಂತ ಕೆಲಸ ಮಾಡಿದರು. ಆದರೆ ವಚನ ದರ್ಶನದ ಮೂಲಕ ಆ ವ್ಯಕ್ತಿಗಳು ಬಲಪಂಥೀಯರು ಮತ್ತೆ ಸಾಮಾಜಿಕ ಅನಿಷ್ಟಗಳನ್ನ ಸಮಾಜದಲ್ಲಿ ಪ್ರತಿಷ್ಠಾಪನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ವಿರೋಧಿಸುವುದಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇಂಥ ಒಂದು ಮೌಲಿಕವಾಗಿರುವಂತಹ ಒಂದು ಗ್ರಂಥವನ್ನ ಇಲ್ಲಿ ಲೋಕಾರ್ಪಣೆ ಮಾಡಿದ್ದೇವೆ. ಈ ಒಂದು ಹಿನ್ನೆಲೆಯಲ್ಲಿ ಬಸವಾದಿ ಶಿವಶರಣರ ವಿಚಾರಗಳೇನದವಲ್ಲ ಅವು ಬಹಳ ಮಹತ್ವದ್ದು. ಅಂತ ಎಲ್ಲ ವಿಚಾರಗಳನ್ನ ನಾವು ಓದಬೇಕು. ಸುಮ್ಮನೆ ಯಾರೋ ಹೇಳಿದ್ರು ಅಂತ ಕೇಳೋದಲ್ಲ, ನಾವು ಸ್ವತಃ ವಚನಗಳನ್ನು ಓದಿದಾಗ ವಚನಗಳಲ್ಲಿರುವಂಥ ಆಶಯ ಏನನ್ನೋದು ನಮಗೆಲ್ಲರಿಗೂ ಗೊತ್ತಾಗ್ತದೆ. ಆ ಆಶಯಗಳ ಹಿನ್ನೆಲೆಯಲ್ಲಿ ನಾವು ನಮ್ಮ ಬದುಕನ್ನ ರೂಪಿಸಬೇಕು. ಯಾಕಂದ್ರೆ ಶರಣರು ಏನ್ ಹೇಳ್ತಾರೆ ಅಂದ್ರೆ ಒಂದು ಮಾತು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ರಿ.
ಅವರು ಇಂಥ ಯಾವುದು ದೇವಲೋಕ, ಅದು ಇದು ಸ್ವರ್ಗ ನರಕ ಇದು ಪರಿಕಲ್ಪನೆ ಇಲ್ಲ ಅವರಲ್ಲಿ. ಅವ್ರು ಏನ್ ಹೇಳ್ತಾರ, ನಾವು ಆರಾಧಿಸುವ ಶಿವನಿಗಿಂತಲೂ ನಾವು ಬದುಕುವಂಥ ಸಮಾಜ ಏನಿದೆಯಲ್ಲ ಅದು ಬಹಳ ಮುಖ್ಯ. ಅದನ್ನು ಅವರು ಜಂಗಮ ಅಂತ ಕರೆದ್ರು. ಅಂದ್ರೆ ಎಲ್ಲ ಜೀವಿಗಳಲ್ಲಿನೂ ಕೂಡ ದೇವರನ್ನ ಕಂಡವರು. ಆ ಒಂದು ದೃಷ್ಟಿಯಲ್ಲಿ ನಾವು ಬದುಕುವ ಸಮಾಜಕ್ಕೆ ಉನ್ನತವಾಗಿರುವಂತಹ ಸ್ಥಾನಮಾನವನ್ನು ಕೊಟ್ಟಿರುವಂತಹ ಬಸವಾದಿ ಶಿವಶರಣರ ಆಶಯಗಳನ್ನ ಇವತ್ತು ನಾವೆಲ್ಲರೂ ಒಪ್ಪಿಕೊಳ್ಳಬೇಕಾಗಿರುವಂಥದ್ದು ಬಹಳಷ್ಟು ಅವಶ್ಯ. ಆ ಒಂದು ಹಿನ್ನೆಲೆಯಲ್ಲಿ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಅನ್ನುವಂಥ ಒಂದು ಕೃತಿ ಇಲ್ಲಿ ಲೋಕಾರ್ಪಣೆಗೊಂಡಿದೆ. ಇನ್ನು ನಾಳೆ ದಿನ ಗದಗ ನಗರದಲ್ಲಿ ಈ ಕೃತಿ ಲೋಕಾರ್ಪಣೆಗೊಳ್ತದೆ. ದಿನಾಂಕ 22ರಂದು ಬೆಳಗಾವಿ ಮಹಾನಗರದಲ್ಲಿ ಈ ಒಂದು ಕೃತಿ ಲೋಕಾರ್ಪಣೆಗೊಳ್ತದೆ. ಇಂಥ ಎಲ್ಲ ಸ್ಥಳಗಳಲ್ಲಿ ಈ ಒಂದು ಕೃತಿಯನ್ನ ಲೋಕಾರ್ಪಣೆಗೊಳಿಸೋದ್ರ ಮೂಲಕ ವಚನ ದರ್ಶನದಲ್ಲಿರುವಂತಹ ದೋಷಗಳನ್ನ ಜನರಿಗೆ ತಿಳಿಸ್ಕೊಡೋದು, ಬಸವಾದಿ ಶಿವಶರಣರ ಆಶಯಗಳನ್ನ ಜನರಿಗೆ ತಿಳಿಸ್ಕೊಡೋದು ಬಹಳ ಮುಖ್ಯ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಹಾಂತೇಶ್ ಪಾಟೀಲ್ರು ಇಲ್ಲಿ ಭಾಗವಹಿಸಿರೋದು ಒಂದು ರೀತಿಯಿಂದ ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಬಿದರಿಯವರು ಕೂಡ ಬೆಂಗಳೂರು ನಗರದಲ್ಲಿ ಈ ಒಂದು ಕೃತಿಯನ್ನ ಲೋಕಾರ್ಪಣೆಗೊಳಿಸುವಂತಹ ಒಂದು ಸಂದರ್ಭದಲ್ಲಿ ಅವರು ಭಾಗವಹಿಸಿದಾಗ ಬಹಳಷ್ಟು ಜನ ಸಂತೋಷ ಪಟ್ಟಿದ್ರು. ಆಮೇಲೆ ಅವ್ರ ಮಾತುಗಳನ್ನು ಕೇಳಿ ಬಹಳಷ್ಟು ಜನ ನಿರಾಶೆಗೊಂಡರು. ಈಗಲೂ ಕೂಡ ನಮ್ಮ ಮಹಾಂತೇಶ್ ಪಾಟೀಲ್ ಬಹಳ ಒಳ್ಳೆಯ ವಿಚಾರಗಳನ್ನು ಹೇಳಿದರು. ನಾವು ಭವಿಷ್ಯದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯವರು, ಜಾಗತಿಕ ಲಿಂಗಾಯತ ಮಹಾಸಭೆಯವರು ಕೂಡಿಕೊಂಡು ನಾವು ಕೆಲಸ ಮಾಡೋಣ ಅನ್ನುವಂಥ ಒಂದು ಆಶಯವನ್ನು ಅವರು ವ್ಯಕ್ತ ಮಾಡಿದರು. ಆದ್ರೆ ಇದು ಬಹಳ ಕಷ್ಟ ಸಾಧ್ಯವಾಗಿರುವಂಥ ಕೆಲಸ. ಯಾಕಂದ್ರೆ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಬಸವಣ್ಣನವರನ್ನ ಧರ್ಮಗುರು ಅಂತ ಒಪ್ಕೋಬೇಕು. ಆ ನಂತರ ಠರಾವ್ ಮಾಡಿದಾರ ಒಪ್ಕೋಬೇಕು, ಬೇರೆಯವ್ರನ್ನ ಕೈ ಬಿಡ್ಬೇಕು. ನಾವು ಹಿಂದೂಗಳಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಬೇಕು. ಅದರ ಜೊತೆಗೆ ಕಾಲ್ಪನಿಕ ವ್ಯಕ್ತಿಗಳ ಜಯಂತಿ ಆಚರಣೆ ಮಾಡುವುದನ್ನು ಬಿಡಬೇಕು. ಅಂದಾಗ ಇದು ಸಾಧ್ಯ. ಇಲ್ಲದೆ ಹೋದರೆ ಇದು ಬಹಳ ಕಷ್ಟ ಸಾಧ್ಯ. ಕಾಲ್ಪನಿಕ ವ್ಯಕ್ತಿಗಳು, ಪೌರಾಣಿಕ ವ್ಯಕ್ತಿಗಳ ಜಯಂತಿಯನ್ನು ಆಚರಣೆ ಮಾಡೋದಂದ್ರೆ ಇನ್ನೂ ನಾವು ಮೌಢ್ಯದಲ್ಲೇ ಇದ್ದಂಗ. ಐತಿಹಾಸಿಕ ವ್ಯಕ್ತಿಗಳ ಜಯಂತಿಯನ್ನ ನಾವು ಆಚರಣೆ ಮಾಡಬೇಕೇ ಹೊರತು ಕಾಲ್ಪನಿಕ ವ್ಯಕ್ತಿಗಳ ಜಯಂತಿಯನ್ನ ಆಚರಣೆ ಮಾಡುವುದು ಬಹಳ ಶುದ್ಧ ತಪ್ಪು. ಅದರ ಜೊತೆಗೆ ನಮ್ಮ ಲಿಂಗಾಯತ ಧರ್ಮ ಏನಿದೆಯಲ್ಲ, ಇದು ಕರ್ನಾಟಕದಲ್ಲೇ ಹುಟ್ಟಿದಂಥ.
ಧರ್ಮ, ಈ ಧರ್ಮದ ಭಾಷೆ ಕನ್ನಡ ಭಾಷೆ, ಸಂಸ್ಕೃತ ಭಾಷೆ ಕೃತಿ ನಮ್ಮ ಧರ್ಮ ಗ್ರಂಥ ಅಂತ ಹೇಳುವಂಥ ವ್ಯಕ್ತಿಗಳ ಜೊತೆಗೆ ನಾವು ಹೊಂದಾಣಿಕೆ ಮಾಡಿಕೊಳ್ಳೋದು ಬಹಳ ಕಷ್ಟದ ಕೆಲಸ. ಆ ಒಂದು ಹಿನ್ನೆಲೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ಈಗಾಗಲೇ ಒಂದು ಹೆಜ್ಜೆ ನಮ್ಮ ಜೊತೆಗೆ ಬಂದಾರ. ವೀರಶೈವ ಮಹಾಸಭೆ ಜೊತೆಗೆ ವೀರಶೈವ ಲಿಂಗಾಯತ ಮಹಾಸಭೆ ಬಂದಾರ. ಇನ್ನೊಂದು ಹೆಜ್ಜೆ ಬರ್ಬೇಕಾಗ್ಯದ, ಒಂದನ್ನ ತಗೊಂಡಾರ, ಒಂದನ್ನು ಬಿಡಬೇಕಾಗ್ಯದ. ಆ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಒಂದು ಧರ್ಮದ ದೃಷ್ಟಿಯಿಂದ ಅದು ಬಹಳ ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನಿಜವಾಗಿಯೂ ಇಷ್ಟು ಸಂಖ್ಯೆಯಲ್ಲಿ ಈ ಹೊತ್ತಿನವರೆಗೂ ನೀವೆಲ್ಲ ಕೂತ್ಕೊಂಡು ಕೇಳ್ತಾ ಇದ್ದೀರಲ್ಲ, ಇದು ನಮ್ಮ ಧರ್ಮದ ಬಗ್ಗೆ ನಿಮ್ಮಲ್ಲಿ ಅಭಿಮಾನ ಇದೆ ಅನ್ನೋದನ್ನು ತೋರಿಸಿಕೊಡ್ತದೆ. ನಮ್ಮ ಧರ್ಮವನ್ನು ನಾವು ಬೆಳೆಸಬೇಕು, ನಮ್ಮ ಧರ್ಮವನ್ನ ಇತರರಿಗೆ ತಿಳಿಸಿಕೊಡುವಂತಹ ಕೆಲಸ ಮಾಡಬೇಕು ಅನ್ನುವಂಥ ಆಸೆಯನ್ನು ಇಟ್ಟುಕೊಂಡು ನೀವೆಲ್ಲರೂ ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಜಕ್ಕೂ ನನಗೆ ಬಹಳ ಸಂತೋಷ ಅನಿಸ್ತದೆ. ಇದೇ ಅಭಿಮಾನ, ಇದೇ ಹೆಮ್ಮೆ, ಇದೇ ಪ್ರೀತಿ ನಿಮ್ಮಲ್ಲಿ ನಿರಂತರವಾಗಿರಲಿ. ಅಂದಾಗ ಮಾತ್ರ ಇಂಥ ಬಲಪಂಥೀಯರ ವಿಚಾರಧಾರೆಯನ್ನ ನಾವು ತಿರಸ್ಕರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಮತ್ತೆ ನಮ್ಮ ಧರ್ಮಕ್ಕೆ ನಮ್ಮ ಮಹಾಂತೇಶ್ ಪಾಟೀಲ್ ಹೇಳಿದ ಹಾಗೆ ಕಂಟಕ ಬರ್ತದೆ. ನಮ್ಮ ಧರ್ಮವನ್ನ ನಾವು ಉಳಿಸಿಕೊಳ್ಬೇಕಾದ್ರೆ ನಾವು ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಬೇಕು. ಇವತ್ತು ಏನಾಗಿದೆ ಪರಿಸ್ಥಿತಿ? ಇದೇ ಜಾತಿ ಜನಗಣತಿ ವಿಚಾರ ಇವತ್ತು ಬಹಳ ಮುನ್ನೆಲೆಗೆ ಬಂದಿದೆ. ಯಾರನ್ನು ಕೇಳಿದ್ರು ಕೂಡ ಜಾತಿ ಹೆಸರು ಹೇಳ್ತಾರೆ. ನಾನು ಬಣಜಿಗ, ನಾನು ಪಂಚಮಸಾಲಿ, ನಾನು ರೆಡ್ಡಿ, ನಾನು ಗಾಣಿಗ, ಎಲ್ಲರೂ ಅದಾರ ನಮ್ಮ ಸಮಾಜದೊಳಗ. ಪಂಚಮಸಾಲಿಗಳದಾರ, ಬನಜಿಗರದಾರ, ಗಾಣಿಗರದಾರ, ರೆಡ್ಡಿ ಅದಾರ, ಶಿವಶಿಲ್ಪಿ ಅದಾರ, ಬನಕರ್ ಎಲ್ಲರೂ ಅದಾರ. ಲಿಂಗಾಯತರೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಹಾಗಾಗಬಾರ್ದು. ನಾವೆಲ್ಲರೂ ಲಿಂಗಾಯತರು ಅನ್ನುವಂಥ ಒಂದು ಹೆಮ್ಮೆ, ಅಭಿಮಾನ, ಸ್ವಾಭಿಮಾನ ನಮ್ಮಲ್ಲಿ ಬೆಳೆದು ಬಂದಾಗ ಮಾತ್ರ ನಮ್ಮ ಧರ್ಮವನ್ನ ನಾವು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಬಸವಾದಿ ಶಿವಶರಣರ ಈ ಧರ್ಮ ವಿಶ್ವಮಾನ್ಯವಾಗಿರುವಂತಹ ಧರ್ಮ. ಬಹುಶಃ ಬಸವಾದಿ ಶಿವಶರಣರ ಇಂಥ ಮೌಲಿಕವಾಗಿರುವಂತಹ ಸಂದೇಶಗಳನ್ನ ನಾವು ಯಾವ ಧರ್ಮದಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವ ಧರ್ಮವಾಗುವುದಕ್ಕೆ ವಿಶೇಷವಾಗಿರುವಂಥ ಅರ್ಹತೆಯನ್ನು ಪಡೆದಿರುವಂಥ ಯಾವುದಾದ್ರೂ ಧರ್ಮ ಇದ್ದರೆ ಅದು ಲಿಂಗಾಯತ ಧರ್ಮ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕು. ಅಂಥ ಒಂದು ಧರ್ಮದ ಅನುಯಾಯಿಗಳಾಗಿ ನಾವು ಹೆಮ್ಮೆ ಪಡಬೇಕು. ನಮ್ಮ ಧರ್ಮವನ್ನ ರಕ್ಷಿಸುವುದಕ್ಕಾಗಿ ನಾವೆಲ್ಲ ಶ್ರಮ ಪಡಬೇಕು. ಯಾವ ತ್ಯಾಗಕ್ಕಾದರೂ ನಾವೆಲ್ಲ ಸಿದ್ಧರಾಗಬೇಕು ಅನ್ನುವಂಥ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣ.